ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗರ್ಭ ರಕ್ಷಾಂಬಿಕಾ ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ. ತಿರುಕರುಕಾವೂರಿನಲ್ಲಿರುವ ಗರ್ಭ ರಕ್ಷಾಂಬಿಕಾ ದೇವಾಲಯವು ತಮಿಳುನಾಡಿನ ಪಾಪನಾಶಂನಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ಪ್ರಸಿದ್ಧ ಪಾರ್ವತಿ ಮತ್ತು ಶಿವ ದೇವಾಲಯವಾಗಿದೆ ಇದು. ದೇವಾಲಯದಲ್ಲಿರುವ ಗರ್ಭರಕ್ಷಾಂಬಿಕಾ ಅಮ್ಮನ್ ದೇವತೆಯು ಮಹಿಳೆಯರಿಗೆ ಬಂಜೆತನಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಗುಣಪಡಿಸುತ್ತಾಳೆ ಮತ್ತು ಅವರು ಗರ್ಭಧರಿಸಲು ಮತ್ತು ತೊಂದರೆ ಮುಕ್ತ ಹೆರಿಗೆಯನ್ನು ಹೊಂದಲು ಆಶೀರ್ವದಿಸುತ್ತಾಳೆ. ಗರ್ಭರಕ್ಷಾಂಬಿಕಾ ಅಮ್ಮನ್ ದೇವಾಲಯದ ಸಂಕ್ಷಿಪ್ತ ಕತೆ ಹೀಗಿದೆ. ದಂತಕಥೆಯ ಪ್ರಕಾರ ನಿದ್ರುವ ಎಂಬ ಋಷಿ ತನ್ನ ಪತ್ನಿ ವೇದಿಕಾಳೊಂದಿಗೆ ಮುಳ್ಳೈವನಂನಲ್ಲಿ ವಾಸಿಸುತ್ತಿದ್ದ. ದಂಪತಿಗಳಿಗೆ ಮಕ್ಕಳಿಲ್ಲದ ಕಾರಣ ಅವನು ತಿರುಕರುಕಾವೂರ್ ದೇವತೆಗಳನ್ನ ತೀವ್ರವಾಗಿ ಪೂಜಿಸುತ್ತಿದ್ದ. ಅವರ ಪ್ರಾರ್ಥನೆಗೆ ಓಗೊಟ್ಟು ವೇದಿಕಾ ಗರ್ಭಿಣಿಯಾದಳು. ಆಕೆಯ ಗರ್ಭಾವಸ್ಥೆಯಲ್ಲಿ ಒಂದು ದಿನ ನಿದ್ರುವ ಋಷಿ ದೂರದಲ್ಲಿದ್ದರು. ಆ ಸಮಯದಲ್ಲಿ ಮತ್ತೊಬ್ಬ ಋಷಿ ಊರ್ಧ್ವಪಾದ ಆ ಸ್ಥಳಕ್ಕೆ ಭೇಟಿ ನೀಡಿದರು. ಗರ್ಭಧಾರಣೆಯಿಂದಾಗಿ ದಣಿದಿದ್ದರಿಂದ ವೇದಿಕಾ ಒಬ್ಬಂಟಿಯಾಗಿ ಮತ್ತು ಗಾಢ ನಿದ್ರೆಯಲ್ಲಿದ್ದಳು. ಹೀಗಾಗಿ ತನ್ನ ಮೇಲೆ ಕ್ರೂರ ಶಾಪವನ್ನು ಹಾಕಿದ ಋಷಿಯನ್ನು ಗಮನಿಸಲು ಸಾಧ್ಯವಾಗದೆ ವಿಫಲಳಾದಳು. ಆ ಋಷಿಮುನಿ ಕೊಟ್ಟ ಶಾಪದಿಂದಾಗಿ ಗರ್ಭದಲ್ಲಿದ್ದ ಭ್ರೂಣವು ಹೊರಗೆ ಬಿತ್ತು. ವೇದಿಕಾ ಪಾರ್ವತೀ ದೇವಿಯನ್ನು ಪರಿಹಾರಕ್ಕಾಗಿ ತೀವ್ರವಾಗಿ ಪಾರ್ವತೀ ದೇವಿಯನ್ನು ಪ್ರಾರ್ಥಿಸಿದಳು. ದೇವಿಯು ಶ್ರೀ ಗರ್ಭರಕ್ಷಾಂಬಿಕೈ ರೂಪದಲ್ಲಿ ಅವಳ ಮುಂದೆ ಕಾಣಿಸಿಕೊಂಡು ಗಂಡು ಮಗು ನೈಧ್ರುವನಾಗುವವರೆಗೆ ಅದನ್ನು ಒಂದು ಪಾತ್ರೆಯಲ್ಲಿ ಇಟ್ಟುಕೊಂಡು ರಕ್ಷಿಸಿದಳು. ಅಲ್ಲದೆ ದೇವಿಯು ಕಾಮಧೇನು ಎಂಬ ಸ್ವರ್ಗೀಯ ಹಸುವನ್ನು ಕಳುಹಿಸಿದಳು. ಅದು ತನ್ನ ಗೊರಸುಗಳಿಂದ ಭೂಮಿಯನ್ನು ಅಗೆದಿದೆ ಎಂದು ನಂಬಲಾಗಿದೆ. ಪರಿಣಾಮವಾಗಿ ಹಾಲು ಹೇರಳವಾಗಿ ಹರಿಯಿತು ಮತ್ತು ಕ್ಷೀರಕುಂಡಂ ಎಂಬ ಹಾಲಿನ ತೊಟ್ಟಿ ರೂಪುಗೊಂಡಿತು. ಈ ತೊಟ್ಟಿಯನ್ನು ಇಂದಿಗೂ ದೇವಾಲಯದ ಮುಂದೆ ಕಾಣಬಹುದು. ವೇದಿಕಾ ದೇವಿಯನ್ನು ಶಾಶ್ವತವಾಗಿ ಆ ಒಂದು ಸ್ಥಳದಲ್ಲಿ ನೆಲೆಯಾಗಲು ಮತ್ತು ಮಹಿಳೆಯರ ಸುರಕ್ಷಿತ ಹೆರಿಗೆಗಾಗಿ ರಕ್ಷಿಸುವಂತೆ ಬೇಡಿಕೊಂಡಳು. ಗರ್ಭರಕ್ಷಾಂಬಿಕಾ ದೇವಿ ಎಂದರೆ ಗರ್ಭಧಾರಣೆ ಮತ್ತು ಹೆರಿಗೆಯನ್ನು ರಕ್ಷಿಸುವ ದೇವಿ. ವಿಶೇಷವಾಗಿ ಗರ್ಭಿಣಿಯರ ಕಷ್ಟ ನಿವಾರಣೆಗಾಗಿ ಪಾರ್ವತೀ ದೇವಿಯು ತೆಗೆದುಕೊಂಡ ಅವತಾರವಾಗಿದೆ. ಇವರನ್ನು ಸ್ತುತಿಸಲು ಗರ್ಭರಕ್ಷಾಂಬಿಕಾ ಸ್ತೋತ್ರ ಮತ್ತು ಮಂತ್ರವನ್ನು ಪಠಿಸಲಾಗುತ್ತದೆ. ಇದು ಸುಖ ಪ್ರಸವ ಮತ್ತು ಆರೋಗ್ಯಕರ ಮಗುವಿಗೆ ವರ ನೀಡುತ್ತದೆ. ಈ ದೇವಿಗಿರುವ ಕಥೆಯ ಪ್ರಕಾರ ಗೌತಮ ಮತ್ತು ಗಾರ್ಗೆಯ ಋಷಿಗಳ ಆಶ್ರಮದಲ್ಲಿ ವೇದಿಕಾ ಎಂಬ ಮಹಿಳೆಯ ಗರ್ಭವನ್ನ ತಾಯಿ ಗರ್ಭರಕ್ಷಾಂಬಿಕಾ ದೇವಿ ರಕ್ಷಿಸುತ್ತಾಳೆ. ಗರ್ಭರಕ್ಷಾಂಬಿಕಾ ದೇವಿ ಸ್ತೋತ್ರದ ಸಾರಾಂಶ ಹೀಗಿದೆ.
ಮಲ್ಲಿಗೆಯ ಕಾಡಿನ ಗರ್ಭರಕ್ಷಣೆಯ ರಕ್ಷಕಿ ನಮ್ಮನ್ನ ರಕ್ಷಿಸು. ಕೊಳದ ತೀರದಲ್ಲಿರುವ ದೇವಿಯೇ, ವರಗಳನ್ನು ಕೊಡುವವಳೇ ನಮ್ಮನ್ನು ರಕ್ಷಿಸು.
ದೈವಿಕ ಸೌಂದರ್ಯದಿಂದ ಕೂಡಿದವಳೇ, ಶುಭವನ್ನುಂಟು ಮಾಡುವವಳೇ, ಗರ್ಭಧಾರಣೆಯನ್ನು ರಕ್ಷಿಸು. ಮಹಿಳೆಯರ ಗರ್ಭಧಾರಣೆಯನ್ನು ರಕ್ಷಿಸುವವಳಿಗೆ ನಾವು ನಮಸ್ಕರಿಸುತ್ತೇವೆ. ಈ ಸ್ತೋತ್ರವನ್ನು ಪ್ರತಿದಿನ ಭಕ್ತಿಯಿಂದ ಪಠಿಸಿದರೆ ಮಕ್ಕಳು ಮತ್ತು ಮೊಮ್ಮಕ್ಕಳ ಭಾಗ್ಯ ಪ್ರಾಪ್ತವಾಗುತ್ತದೆ. ಗರ್ಭಿಣಿಯರು ಈ ಸ್ತೋತ್ರ ಮತ್ತು ಮಂತ್ರಗಳನ್ನು ಪಠಿಸುವುದರಿಂದ ಗರ್ಭಧಾರಣೆ ಸುಗಮವಾಗಿ ಆರೋಗ್ಯಕರ ಮಗುವಿನ ಜನನವಾಗುತ್ತದೆ ಎಂದು ನಂಬಲಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಶ್ರೀಕೃಷ್ಣನು ಉತ್ತರೆಯ ಗರ್ಭದಲ್ಲಿದ್ದ ಮಗುವನ್ನು ರಕ್ಷಿಸಲು ಗರ್ಭರಕ್ಷಕ ಶ್ರೀ ವಾಸುದೇವ ಸ್ತೋತ್ರವನ್ನು ಸಹ ಪಠಿಸಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಓಂ ಗರ್ಭರಕ್ಷಾಂಬಿಕಾ ದೇವಿಯೇ ಅಂತ ಕಮೆಂಟ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸ್ನೇಹಿತೆಯರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡುವುದರ ಮೂಲಕ ಗರ್ಭರಕ್ಷಾಂಬಿಕಾ ದೇವಿಯ ಅನುಗ್ರಹವನ್ನು ಪಡೆಯಲು ನೀವು ಸಹಾಯ ಮಾಡಿ. ಧನ್ಯವಾದಗಳು ವೀಕ್ಷಕರೇ.